ಕಲಬುರಗಿ ಜಿಲ್ಲೆಯ ಮಾಡಬೂಳ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಪೇಠ್ ಶಿರೂರ್ ಗ್ರಾಮದ ಜಗದೇವಿ ರೇವಣಸಿದ್ದಪ್ಪ ಲಾಳಿ ಒಂಟಿ ಮಹಿಳೆಯ ಕೊಲೆ ಮಾಡಿ ಹಣ ಮತ್ತು ಬಂಗಾರದ ಆಭರಣಗಳನ್ನು ದೋಚಿಕೊಂಡು ನಿಗೂಢ ಕೊಲೆ ಮಾಡಿದ ಆರೋಪಿಗಳ ಪ್ರಕರಣವನ್ನು ಪತ್ತೆ ಮಾಡಿ ಆರೋಪಿಗಳ ಬಂಧನ ಮಾಡಲಾಗಿದೆ ಎಂದು ಕಲಬುರಗಿ ಜಿಲ್ಲೆಯ ಎಸ್ಪಿ ಅಡ್ಡೂರ್ ಶ್ರೀನಿವಾಸಲು ತಿಳಿಸಿದ್ದರು. ಕಲಬುರಗಿ ನಗರದ ಜಿಲ್ಲಾ ಪೊಲೀಸ್ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಲೆಯ ಪ್ರಕರಣವನ್ನು ಪತ್ತೆ ಮಾಡಲು ಕಲಬುರಗಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮಹೇಶ್ ಮೇಘಣ್ಣ ಹಾಗೂ ಶಹಾಬಾದ್ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಮಾರ್ಗದರ್ಶನದಲ್ಲಿ ತಂಡ ರಚಿಸಿ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದರು.
ಕಲಬುರಗಿ ಜಿಲ್ಲೆಯ ಮಾಡಬೂಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪೇಟ್ಶಿರೂರು ಗ್ರಾಮದಲ್ಲಿ ಜುಲೈ 10, 2025 ರಂದು ಶ್ರೀಮತಿ ಜಗದೇವಿ ಗಂಡ ರೇವಣ ಸಿದ್ದಪ್ಪ, 78 ಇಯರ್ಸ್, ಇವಳು ತನ್ನ ಮನೆಯಲ್ಲಿ ಮೃತಪಟ್ಟಿದ್ದು ಇರುತ್ತದೆ. ಮತ್ತು ಶ್ರೀ ಗುಂಡೇರಾವ್ ತಂದೆ ಬಸವರಾಜ್ ಲಾಲಿ ಅಂತ ಇವರ ದೂರಿನ ಆಧಾರ ಮೇರೆಗೆ ನಾವು ಇನಿಷಿಯಲ್ ಆಗಿ ಒಂದು UDR ಪ್ರಕರಣ 10/2025, ಅನುಮಾನಾಸ್ಪದವಾಗಿ ಸಾವು ಆಗಿದೆ ಅನ್ನೋ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುವುದು ಇರುತ್ತದೆ. ಬಟ್ ಈ ತನಿಖೆ ಸಮಯದಲ್ಲಿ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಮತ್ತು ಎಲ್ಲ ಸರೌಂಡಿಂಗ್ ಏನು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ಎಲ್ಲ ಚೆಕ್ ಮಾಡಿ ಮತ್ತು ಸೈಂಟಿಫಿಕ್ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ ಮೇಲೆ ನಮಗೆ ಒಂದು ಮೇನ್ ಒಂದು ಪ್ರೈಮಾ ಫೇಸಿ ಕಂಕ್ಲೂಷನ್ ಏನು ಬಂದಿದೆ ಅಂದರೆ, ಇದು ನ್ಯಾಚುರಲ್ ಡೆತ್ ಅಲ್ಲ, ಇದು ಕೊಲೆ ಆಗಿದೆ ಅನ್ನೋದು ನಮ್ಮ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ತದನಂತರ ಇಮಿಡಿಯೇಟ್ ಆಗಿ ಜುಲೈ 18, 2025 ರಂದು 71/2025 ಲಾಭಕ್ಕಾಗಿ ಕೊಲೆ ಪ್ರಕರಣ ಒಂದು ಮಾಡಬೂಳ ಪೊಲೀಸ್ ಸ್ಟೇಷನ್ ದಾಖಲಿಸಿಕೊಂಡಿದ್ದೇವೆ, ಕನ್ವರ್ಟ್ ಮಾಡ್ಕೊಂಡಿದ್ದೇವೆ. UDR ಪ್ರಕರಣ ಮರ್ಡರ್ ಫಾರ್ ಗೇನ್ ಅನ್ನೋ ಒಂದು ಕೇಸು ದಾಖಲಿಸ್ಕೊಂಡಿದ್ದೇವೆ. ಬಟ್ ಇದೇನಂದ್ರೆ, ಇಮಿಡಿಯೇಟ್ ಆಗಿ ಯಾವುದೇ ತರ ಐ ವಿಟ್ನೆಸ್ ಇರಲಿಲ್ಲ ಮತ್ತು ಯಾವುದೇ ತರ ನಮಗೆ CCTV camera clues ಯಾವುದೇ ಇರಲಿಲ್ಲ. ಮೈನ್ ರೀಸನ್ ಏನಂದ್ರೆ, ಜಗದೇವಿ ಅನ್ನೋರು ಸಿಂಗಿಲ್ ಲೇಡಿ, ಒಂದು ತನ್ನ ಮನೆಯಲ್ಲಿ ಒಂದು ಸಿಂಗಿಲ್ ಲೇಡಿ, ಅವ್ರದ್ದು ಫ್ಯಾಮಿಲಿ ಅದು ಯಾವುದು ಇರಲಿಲ್ಲ. ಸೊ ಅದರಿಂದ ನಮ್ಗೆ ಇಮಿಡಿಯೇಟ್ ಆಗಿ ಮಾಹಿತಿ ಸಿಗುವುದು ಬಹಳ ಕಷ್ಟ ಆಗಿದೆ. ಬಟ್ ಯಾವುದೇ ಕಾರಣಕ್ಕಾಗೂ ಆರೋಪಿನ ಪತ್ತೆ ಮಾಡಲೇಬೇಕು ಅನ್ನೋದಕ್ಕೆ ನಾವು DYSP Shahabad Shankaragouda Patil ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ಸ್ ಚಂದ್ರಶೇಖರ್ ತಿಗಡಿ ಮತ್ತು ಜಗದೇವ್ ಪಾಲ ಮತ್ತು PSI ಆಗಿರುವಂಥ ಶ್ರೀ ಗೌತಮ್, ಶೀಲಾದೇವಿ, ತಿಮ್ಮಯ್ಯ ಇವರು ಮತ್ತು ಸಿಬ್ಬಂದಿ ಆಗಿರುವಂಥ ಶ್ರೀ ಗುಂಡಪ್ಪ ASI, Uppalappa ARSI, Manjunath, Kallappa, Veer Shetty, Prem Kumar, Anand, Baburao, Balram, Basavannappa, Santosh, Parashuram, Rudragowda, Nandu, ಮಾಲಗೊಂಡ, ಅಶೋಕ್, ಗಫೂರ್, ಪ್ರಶಾಂತ್, ಅರುಣ್, ಕೃಷ್ಣ, ಸಂಗಣ್ಣ, ಚಂದ್ರಶೇಖರ್, ರಮೇಶ್, ಸಂಗಣ್ಣ, ಜಡಪ್ಪ, ಕೊಟ್ರೇಶ್, ಹನುಮಂತ್, ಇಷ್ಟು ಕಂಪ್ಲೀಟ್ ಎಂಟೈರ್ ಸಬ್ ಡಿವಿಷನ್ ಒಂದು ತಂಡವಾಗಿ ರಚನೆ ಮಾಡಿಕೊಂಡು ಬೇರೆ ಬೇರೆ ಕಡೆ ಎಲ್ಲ ಮಾಹಿತಿ ಕಲೆ ಹಾಕ್ಲಿಕ್ಕೆ ಕಳಿಸ್ಕೊಟ್ಟಿದ್ವಿ. ತದನಂತರ ನಮಗೆ ಸಿಕ್ಕಿರೋ ಮಾಹಿತಿ ಮತ್ತು ಎವಿಡೆನ್ಸಸ್ ಎಲ್ಲ ಸೇರಿಕೊಂಡು ನಾವು ಇದರಲ್ಲಿ ಟೋಟಲ್ ಐದು ಜನ ಆರೋಪಿಗಳನ್ನು ನಾವು, ಟೋಟಲ್ ಐದು ಜನ ಆರೋಪಿಗಳನ್ನು ಇದರಲ್ಲಿ ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದರಲ್ಲಿ ಮೇನ್ ತಾನಾಜಿ ತಂದೆ ಮಾನಪ್ಪ ಬಂಡಗಾರ್ ಅಂತ, ಇವರು ಪೇಟ್ಶಿರೂರ್ ಅವರು, ವಿಜಯ್ ಕುಮಾರ್ 23 ವರ್ಷ ಪೇಟ್ಶಿರೂರ್ ಅವರಿದ್ದಾರೆ ಮತ್ತು ಲಕ್ಷ್ಮಣ್ ತಂದೆ ಲಕ್ಷ್ಮೀಕಾಂತ್ ತಲ್ವಾರ್, ಸಂಜೀವ್ ಕುಮಾರ್ ಮತ್ತು ಇನ್ನೊಬ್ಬರು ಮೈನರ್ ಪರ್ಸನ್ ಇದ್ದಾರೆ. ಟೋಟಲ್ ಐದು ಜನ. ಟೋಟಲ್ ಐದು ಜನ ನಾವು ಇದರಲ್ಲಿ ಅರೆಸ್ಟ್ ಮಾಡಲಾಗಿದೆ. ನಮಗೆ ವಿಚಾರಣೆ ಸಮಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳು ಕಂಡು ಬಂದಿದೆ. ಈ ಟೋಟಲ್ ಐದು ಜನ ಏನಿದ್ದಾರೆ, ಇವರಿಗೆ ದುಡ್ಡಿನ ಅವಶ್ಯಕತೆ ಬಹಳ ಜಾಸ್ತಿ ಇತ್ತು. ಈ ಹಿಂದಿನವರೆಲ್ಲ ಸಾಕಷ್ಟು ಈ ಬೇರೆ ಬೇರೆ ಶೋಕಿಗಳಿಗೋಸ್ಕರ ಎಲ್ಲ ಅವರು ಸಾಲ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಈ ಹಿಂದೆನೂ ಅವರು ಸಣ್ಣ ಪುಟ್ಟ ಕಳ್ಳತನದಲ್ಲಿನೂ ಭಾಗಿಯಾಗಿದ್ದರು. ಯಾವುದೇ ಕಳ್ಳತನ ಇದುವರೆಗೂ ದೂರು ದಾಖಲಿಸಿಕೊಂಡಿಲ್ಲ ಮತ್ತು ಯಾವುದೇ ಪ್ರಕರಣದಲ್ಲಿ ಇವರು ಇದುವರೆಗೂ ಅರೆಸ್ಟ್ ಮಾಡಿ ಆಗಿರುವುದಿಲ್ಲ. ಅದರಿಂದ ಅವರು ಆ ಪೇಟ್ಶಿರೂರು ಗ್ರಾಮದಲ್ಲಿ ಜಗದೇವಿ ಅನ್ನೋರು ಒಂಟಿ ಸಿಂಗಲ್ ಲೇಡಿ ಇದ್ದಾರೆ ಮತ್ತು ಅವ್ರ ಕಡೆ ಆಸ್ತಿ ದುಡ್ಡು ಜಾಸ್ತಿ ಇದೆ ಅನ್ನೋದು ಅವರು ಗಮನಕ್ಕೆ ಬಂದಿರುತ್ತದೆ. ತದನಂತರ ಅವರೆಲ್ಲ ಸೇರಿಕೊಂಡು ಅದೇ ಗ್ರಾಮದಲ್ಲಿ ಒಂದು ಮೀಟಿಂಗ್ ತರ, ಅಂದ್ರೆ ಎಲ್ಲರೂ ಟುಗೆದರ್ ಜಾಯಿನ್ ಆಗಿ ಈ ತರ ಒಬ್ರು ಇದ್ದಾರೆ, ಅವರ ಮನೆಯಲ್ಲಿ ತುಂಬಾ ಆಸ್ತಿ ಇರಬಹುದು, ಅಂದ್ರೆ ದುಡ್ಡು ಕ್ಯಾಶ್ ಇರಬಹುದು, ಜ್ಯುವೆಲ್ರಿ ಇರಬಹುದು, ಅವರನ್ನು ಟಾರ್ಗೆಟ್ ಮಾಡಿ ನಾವು ಅವ್ರನ್ನ ಕೊಲೆ ಮಾಡಿ ನಾವೆಲ್ಲ ಜ್ಯುವೆಲ್ರಿ ತಗೊಂಡು ಬರ್ಬೋದು, ಅವ್ರ ಮೇಲೆ ಯಾರು ಸಂಶಯ ಆಗಲ್ಲ, ಯಾಕಂದ್ರೆ ಅವ್ರು ಯಾರು ಇರುವುದಿಲ್ಲ ಅನ್ನೋ ಒಂದು ಅವರು ಡಿಸೈಡ್ ಮಾಡ್ಕೊಂಡಿದ ಮೇಲೆ ಅವರು ಟೂ ಟೈಮ್ಸ್ ಇದು ಈ ಅಫೆನ್ಸ್ ಆಗಿರೋದು ಥರ್ಡ್ ಅಟೆಂಪ್ಟ್ ಅಲ್ಲಿ ಅವ್ರಿಗೆ ಅಫೆನ್ಸ್ ಆಗಿದೆ. ಎರಡು ಸತಿ ಅವರು ಡಿಫ್ರೆಂಟ್ ಟೈಮ್ಸ್, ಅಂದ್ರೆ ಆಲ್ಮೋಸ್ಟ್ 2 ಮಂತ್ಸ್ ಬ್ಯಾಕ್ ಮತ್ತು 1-2 ವೀಕ್ಸ್ ಹಿಂದೆನೂ ಬಿಫೋರ್ the offence time ಎರಡು ಸತಿ ಟ್ರೈ ಮಾಡಿದ್ರು. ಒಂದ್ ಸತಿ ನಾಯಿ ಬೊಗಳಿದೆ ಅನ್ನೋ ರೀತಿಯಲ್ಲಿ ಅವರು ಡಿಸ್ಕಂಟಿನ್ಯೂ ಮಾಡಿ ಇನ್ನೊಂದು ಟೈಮ್ ಅಟೆಂಪ್ಟ್ ಮಾಡಿದಾಗ ಮನೆಯಲ್ಲಿ ಇನ್ನೂ ಯಾರೋ ಅದರ್ ಪರ್ಸನ್ ಇರುವುದು, ನೇಬರ್ ಪರ್ಸನ್ ಒಬ್ಬರು ಇರುವುದು ಕಂಡು ಬಂದು ಆ ಟೈಮಲ್ಲಿ ಅವರು ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ಥರ್ಡ್ ಅಟೆಂಪ್ಟ್ ಅಲ್ಲಿ ಮಾತ್ರ ಇವರು ವಿಜಯ್ ಕುಮಾರ್ ಮತ್ತು ತಾನಾಜಿ ಅವರು ಇಬ್ಬರೇ ಹೋಗ್ತಾರೆ. ಎರಡು ಫಸ್ಟ್ ಟೂ ಅಟೆಂಪ್ಟ್ಸ್ ಅಲ್ಲಿ ಐದು ಜನ ಹೋಗ್ತಾರೆ. ಥರ್ಡ್ ಅಟೆಂಪ್ಟ್ ಅಲ್ಲಿ ಈ ತಾನಾಜಿ ಮತ್ತು ವಿಜಯ್ ಕುಮಾರ್ ಅವರು ಒಳಗಡೆ ಎಂಟ್ರಿ ಆಗಿ ಮನೆ ಬಾಗಿಲಿಗೆಲ್ಲ ಕೊಂಡಿ ಹಾಕಿ, ಆಮೇಲೆ ಇರುವಂತಹ ಒಬ್ಬ ಮಹಿಳೆಯರು ಯಾರಿರ್ತಾರೆ ಜಗದೇವಿ ಅನ್ನೋರು, ಒಂದು ವೆಪನಿಂದ ಹೊಡೆದು ಕೊಲೆ ಮಾಡಿ, ಆಮೇಲೆ ಅವರ ಮೈ ಮೇಲೆ ಇರುವಂತಹ ಒಂದು ಕಿವಿ ಓಲು, ಒಂದು ಮಾಟನಿ, ಗುಂಡಿನ ಸರ, ಮೂಗುತಿ, ಒಂದು ಲಿಂಗದ ಕಾಯ ಮತ್ತು ಸಮ್ ಕ್ಯಾಶ್ ಇದೆಲ್ಲ ತಗೊಂಡು ಹೋಗಿರ್ತಾರೆ. ಹೋಗ್ಬೇಕಾದ್ರೆ ಮತ್ತೆ ಅವರನ್ನೇ ಅದೇ ರೀತಿಯಲ್ಲಿ ನಿದ್ದೆ ಮಾಡೋ ಸಮಯದಲ್ಲಿ ಹೆಂಗಿರ್ತಾರೆ ಸ್ಲೀಪಿಂಗ್ ಪೊಸಿಷನ್, ಅದೇ ಪೊಸಿಷನ್ ಅಲ್ಲಿ ಇಟ್ಟು ಮತ್ತೆ ಅವರು ವಾಪಸ್ ಹಿಂದಿನ ಬಾಗಿಲಿಂದ, ಯಾರಿಗೂ ಅನುಮಾನ ಬರಬಾರ್ದು ಅಂದ್ರೆ ಇನ್ಸೈಡ್ ಇಂದನೇ ಕೊಂಡಿ ಹಾಕಿದ್ದೇವೆ, ಸೊ ಯಾರಿಗೂ ಅನುಮಾನ ಬರಲ್ಲ ಅನ್ನೋ ರೀತಿಯಲ್ಲಿ ಹಿಂದಿನ ಬಾಗಿಲಿಂದ ಹಿಂದಿನಿಂದ ಎಸ್ಕೇಪ್ ಆಗ್ತಾರೆ. ತದನಂತರ ಡೇ ಮತ್ತೆ ಇದು ಶುರು ಎಲ್ಲ ಚೆಕ್ ಮಾಡಿದಾಗ ಅವರು ನಿದ್ದೆಯಲ್ಲಿ ನ್ಯಾಚುರಲ್ ಡೆತ್ ಆಗಿರ್ತಾರೆ ಎಲ್ಲ ತಿಳ್ಕೊಂಡು ಅವರು ಅದೇ ಥರ ಕ್ರಿಮೇಷನ್ ಮಾಡಬೇಕು ಅಂತ ಸಮಯದಲ್ಲಿ ನಮ್ಮ ಪೊಲೀಸ್ ಅವರ ಮಾಹಿತಿ ಬಂದಿದ ಮೇಲೆ ನಾವು ಚೆಕ್ ಮಾಡಿ ಸದ್ಯ ಇನಿಷಿಯಲ್ ಆಗಿ UDR case register ಮಾಡಿದ್ವಿ. ತದನಂತರ ಅದು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿದ್ವಿ. ಸೊ ನಾವು ಇವರನ್ನೇ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ಸ್ ಇಂದ ಅರೆಸ್ಟ್ ಮಾಡಿದ್ವಿ. ಬಂಕೂರು ಕ್ರಾಸ್ ಮಧ್ಯೆ ಹಲ್ದಿಹಾಲ್ನಿಂದ ಇವರ ಆರೋಪಿಗಳನ್ನು ನಾವು ವಶಪಡಿಸ್ಕೊಂಡಿದ್ವಿ. ಮತ್ತೆ ಅವರ ಕಡೆಯಿಂದ ನಾವು ಟೋಟಲ್ ಏನು ಇಂಟ್ಯಾಕ್ಟ್ ಪ್ರಾಪರ್ಟಿ ಏನಿದೆಯೋ ಅದು ಪ್ರಾಪರ್ಟಿ ರಿಕವರ್ ಮಾಡಿದ್ದೇವೆ. ಒಂದು ಕಿವಿ ಓಲು, ಮಾಟನಿ, ಗುಂಡಿನ ಸರ, ಮೂಗುತಿ ಮತ್ತು ಲಿಂಗದ ಕಾಯ. ಅದರ ಜೊತೆ ₹5500 ಕ್ಯಾಶ್ ಏನಿದೆ ಅದು ಜಪ್ತಿ ಪಡ್ಕೊಂಡಿದ್ದೇವೆ. ಇವರ ಹಿನ್ನೆಲೆ ನೋಡಿದ್ರೆ ಆಲ್ಮೋಸ್ಟ್ ಈ ತಾನಾಜಿ ಅನ್ನೋರು ಅವ್ರು ಏನೂ ಕೆಲಸ ಇರುವುದಿಲ್ಲ. ವಿಜಯ್ ಕುಮಾರ್ ಅನ್ನೋರು ಬೇಕರಿ, ಬೆಂಗಳೂರಲ್ಲಿ ಬೇಕರಿ ಕೆಲಸ ಮಾಡ್ತಿರ್ತಾರೆ. ಬಟ್ ಅದು ಕಂಟಿನ್ಯೂಸ್ ಆಗಿಲ್ಲ. ಒಂದು 2 ಮಂತ್ಸ್ ಬೇಕರಿ ಕೆಲಸ ಮಾಡಿದ್ರೆ 2 ಮಂತ್ಸ್ ಮನೆಯಲ್ಲಿರುವುದು. ಅದೇ ಥರ ಲಕ್ಷ್ಮೀಕಾಂತ್ ಅನ್ನೋ, ಲಕ್ಷ್ಮಣ್ ತಂದೆ ಲಕ್ಷ್ಮೀಕಾಂತ್ ಅನ್ನೋರು ಟ್ಯಾಂಕರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ.